ಇವ ಬಡ ಬಡ ಅಡಿಗೆ ಮಾಡ್ಕೊಳ್ಳೋಣ ಚಿನ್ನು. ಅಣ್ಣ ಎಲ್ಲ ಹೋಗ್ಯಾನ?
ಅಲ್ಲ ಹೊರಗೆ ಹೋಗೋಣ.
ಹೊರ ಹೋಗ್ಯಾನ ನಿಮ್ಮ ಅಪ್ಪ?
ನಮ್ಮ ಅಪ್ಪನ ಹೊರಗೆ.
ನಡಿಯವ್ವ, ಇನ್ನ ಹೊಲ್ದಾಗ ಕೆಲಸವ, ಬಡ ಬಡ ಅಡಿಗೆ ಮಾಡ್ಕೊಂಡ್ ಹೋಗೋಣ. ಜರ ಬಾ ಹೋಗ್ಯಾನ ಹೋಗ್ಯಾವ. ನಿಮ್ಮ ಮಾಯಾರ ಗುಂಡ್ ಕೂತಂಗ್ ಕುಂದಿರ್ತಾಳ. ನೀರ್ ಒಂದ್ ಜರ ಕೆಲಸ ಮಾಡ್ಬೇಕಲ್ಲ ಚಿನ್ನು. ಎಲ್ಲಾರು ಇಟ್ಟೆ ಕಾಡ್ತಿರವ್ವ, ನಮ್ ಸಾಕಾಗ್ಯದ.
ಏನ್ ಮಾಡ್ಲತ್ತಿ? ಅಡಿಗೆ ಮಾಡಿದಿ ಇಲ್ಲ? ನನ್ ಮಗ ಇದ್ರ ಹುಚ್ಚು ಟೈಪ್ ಆದ ಅಡಿಗೆ ಮಾಡೋದಿಲ್ಲ, ಏನೂ ಇಲ್ಲ. ಯಾರು ಪಾರ್ಗಳ ಮಾಡಾಕೋದಾಗಲ್ಲ. ಏನ್ ಮಾಡೋದೇವ? ಯಾ ಒಂದ್ ಪೋರಿ ಅದ ಮುಂದಿಟ್ಕೊಂಡ್ ಕುಂದಿರ್ತಾಳ. ನನ್ ಮಗ ಗರೀಬ್ ಹಡಿ ಅದ, ಆ ಕಡೆ ಹೋಗೋಣ ಈ ಕಡೆ ಕುಂದಿರ್ತಾಳ. ಬರೇ ಅಡಿಗೆ ಮಾಡಿ ಹಾಕೋದಿಲ್ಲ ಬಿಡೋದಿಲ್ಲ. ಏನ್ ತಿನ್ಬೇಕವ? ಎಂತ ಹೊಣೆ ಬೇರೆ ಇವ ನನ್ ಮಗನ್ ಸೊಣೆ ಬೇರೆ ಸುಮಾರು ಅದ.
ಆ ಎಷ್ಟ್ ಒದಾಡ್ ಸುಮ್ ಕುಂದ್ರಲ್ಲ, ಅವ ಮಾಡ್ತಾಳಿಲ್ಲ, ಮಾಡ್ ಹಾಕತನ ದಮ್ಮಿಲ್ಲ ನಿನಗ. ನಮ್ಮ ಅವನ ಎಟ್ಟ ತೊಡರ್ ಮಾಡ್ಬೇಕಿಲ್ಲಿ.
ಅವನಂತ ಮಗಳು ನಿನ್ ಗುಣನೇ ನಿನ್ ಮಗಳಿಗೆ ಕಲ್ಸಿದಿ.
ಏನ್ರಿ ಅತ್ತಿ, ನಿಮ್ ಜರ ಮೊಮ್ಮಗಳ ಸೇರಲ್ಲ, ಆ ಮೊಮ್ಮಗನಿಗೆ ಸೇರಲ್ಲ, ಬರೀ ಮಗನಂತೆ ಮಾತಾಡ್ತೀರಿ. ಏನ ಇಲ್ಲಿ ಕುತ್ತ ಕಾಣಿಸ್ಲತ್ತೀನ್ರಿ? ಏನ್ರ ನನಗಂದ್ರ ಏನ್ರಿ, ಮೊಮ್ಮಗಳಿಗೆ ಹಂಗೆ ಹೇಳ್ತೀರಲ್ರಿ?
ಯಾವ ಐದಂತಲೆ ತೋತಿ ಬೆಳಗ ಅಡಿಗೆ ಮಾಡಿ ಹೊಲಕ್ ಹೋಗುನ್ ಬಾ ನಾವ್.
ಓ ಹೆಂಗ್ ಹೇಳ್ತಾವ ನೋಡು ಮೊಮ್ಮಗಳು, ಇಟ್ಟ ಏನ ಐದಕ್ ತಲೆ ತೋತಿ ಅತ ಆಯ್ ಪುಕಾಟ್ ಬಿದ್ದ ನಿಮ್ಗ.
ಐನ್ ಎಲ್ಲಾ ತಪ್ಪೈ ತಿಳ್ಕೊತೇನ ಪುಕ್ಷಟ್ ಬಿದ್ದು ತಂದಿ ಏನೈ?
ಮಾತಾಡ್ಬೇಡವ, ದೊಡ್ಡವ್ರು ಇರ್ತಾರ. ಆಯ ಒಂದ್ ಬೈದ್ರ ಬೈತಾರ. ನಡಿ ಬಡಬಡ ಅಡಿ ಮಾಡ್ಕೊಂಡು ಹೊಲಕ್ ಹೋಗೋಣ.
ಹ್ಮ್, ನಡಿ.
ಅಣ್ಣೆಲ್ಲ ನೋಡು, ಕರ್ಕೊಂಬ ಹೋಗಿ.
ಅಣ್ಣ ಎಲ್ಲ ಹೋಗ್ಯಾನ, ಹೋಗುನ್ ಬಾ ನಾ ಇಬ್ರೆ.
ನಾವಿಬ್ರು ಹೋಗೋಣ ತಂಗಿ.
ಹ್ಮ್.
ಶಿವ ಶಿವ, ಏನ್ ಬಿಸಿಲ ಏನ್ ದಗಿ ಅವನು ಹಡ. ಲೈನಿಂದ ಒಂದು ಕಾಟ ಅಂತಾರದಾಗ ಲೈನರಿ ಕೆಟ್ಟ ಕಾಡ್ತಾವ. ಅವನು ಕೂಳಿಲ್ಲ ನೀರಿಲ್ಲ ಮುಂಜಾನೆ ಹಿಡಿದು.
ನಡಿ ತಂಗಿ, ಲಘು ಲಘು, ನಿಮ್ಮ ಅಪ್ಪ ಹಸ್ತಿರ್ತಾರ, ಬಿಸಿಲರ್ ಭಾಳ ಆಗೈತು.
ನನ್ ಪಪ್ಪ ಬಂದ್ ನೋಡಲ್ಲಿ.
ಇವ ಇಲ್ಲೇ ಬಂದಲ್ಲ. ಏನ್ರಿ ಎಷ್ಟ್ ಜಲ್ದಿ ಬಂದ್ರಲ್ಲ? ನಾನೇ ಬುತ್ತಿ ತೊಂದ್ ಹೊಂಟಿದೆ.
ಸಹಿತ ಲೈಟ್ ಹೋಗೋದು ಬರೋದು ಮಾಡಿ ಭಾಳ ಕಾಡ್ಲಕತ್ತಿದ್ವು, ಅದಕ್ಕ ಬ್ಯಾಸರಾಗಿ ಬಿಟ್ಟು ಬಂದೇ ಬಿಟ್ಟೆ.
ಮತ್ತ ಅಲ್ಲೇ ಕುಂದಿರ್ಬೇಕಲ್ರಿ, ನಾನೇ ಹೊಂಟಿದಲ್ರಿ. ಮತ್ತ ಸುಮ್ಮನೆ ಯಾಕೆ ಬಂದಿರಿ ಹೈರಾಣ ಹಾಕೋತ್ ನಡ್ಕೋತ ದೂರ ದೂರದ ಹೊಲ.
ನೀ ಎಲ್ಲಿ ಪೋರಿ ತೊಗೊಂಡ್ ಬಿಸ್ಲಾ ಬರ್ತಿ, ಅದಕ್ಕೆ ನಾನೇ ಬಂದ್ಬಿಟ್ಟೆ.
ಮಮ್ಮಿ, ಪಾಪ ಗೆಟ್ ಗೋಳ್ ಜಾಸ್ತಿ ಇಲ್ಲ, ಉಣ್ ಬಾಲ.
ಆಯ್ತಾಯ್ತ್ ನಡ್ರಿ, ಅಪ್ಪನ್ಕಿತ ಬಲ ನೋಡು ಮಗಳು ಬಾ.
ನಡಿಯ.
ಮಾಮ ಬಂದ, ಮಾಮ ಬಂದ.
ಆರಾಮ ಆಳ?
ಹಾ, ಆರಾಮ. ನೀ ಆರಾಮ?
ಆರಾಮಪ್ಪ.
ಮಮ್ಮಿ, ಮಾಮ ಬಂದಾನ.
ಏ ಬಂದ.
ಮಾಮ
ಆರಾಮ ಅಣ್ಣ?
ಆರಾಮವ ತಂಗಿ, ಆರಾಮಲ್ಲ?
ಏ ಏನ್ ನಾನು ಮೇಲೆ ಕುಂದಿರ್ತಿ?
ಆರಾಮವ ತಂಗಿ?
ಹಾ ಆರಾಮ್ ನೋಡಪ್ಪ, ನನ್ ಆರಾಮಿದ್ದೆ?
ಆರಾಮವ.
ಆ ಕಾಲ್ ತಕೊಂಡ್ ಬಾ.
ಹಾ
ಬಿಸಿಡು ಸೈರಾಗಪ್ಲೆ ಹ್ಯಾಂಗ್ ಹಿಡ್ಕೊತ ಹೊಂಟಾನ. ಬಾ.
ಬಂದ್ ನೋಡು ಅಣ್ಣ ಅಣ್ಣ ತಂಗಿ ಆತ ಓಡ್ಕೋತ ಬರ್ತಾನ. 3 ದಿನ ಆಗಲ್ಲ ನಮಗೆ ಯಾವಾಗ ಕೂ ಮಾಡಿ ಹಾಕಲ್ಲ. ಅಣ್ಣ ಅಂದ್ರೆ ಓಡಾಡ್ತಾಳ ಅವ್ವ.
ಆರಾಮ್ರಿ ಅತ್ತಿ?
ಹ್ಞೂ ಅಪ್ಪ ಆರಾಮೇ ಇದ್ದೆವು. ಮತ್ ಹಿಂಗ್ ಬಂದಿ?
ಹಬ್ಬ ಕರ್ಲಿಕ್ ಬಂದಿರಿ ತಂಗಿರಿ.
3 ದಿನಕ್ಕೊಮ್ಮೆ ಕರ್ಲಿಕ್ಕೆ ಬಾ. ಕೆಲಸ ಇಲ್ಲ ಬಗಸಿಲ್ಲ ಮನ್ಯಾಗ, ನಮಗ ಹೊಲ ಮನೆ ಆವ, ನಿಮ್ಗಪ್ಲೆ ಇಲ್ಲ.
ಹಂಗಂದ್ರಿ ಹ್ಯಾಂಗ್ರಿ ಅತ್ತಿ? ಹಬ್ಬ ಹುಣಿ ಮತ್ತ ಕರ್ಲಿಕ್ ಬರೋದು ನಡೆಯೋದೇ ಅಲ್ರಿ.
ಹಾ ನಡೆಯದೆ ನಡೆಯದೆ ಅದ ಹಂಗ್ ಬಿಟ್ಟಿತ್ತಪ್ಪ ನಿಮಗ.
ಹಿಂಗ್ಯಾಕತ್ತೀರಿ ಅತ್ತಿ? ನಿಮ್ ಮಗಳಿದ್ದಂಗ ಆಡ್ರಿ, ದಕ್ಕಸ್ಗೋರೆಲ್ಲ.
ಮನಾರ್ ದಕ್ಕಸ್ಕೊಂಡಿ ಅಪ್ಪ, ಇನ್ನೇ ದಕ್ಕಸ್ಕೋತಿ ನಮಗ. ಹೇಳಕ್ ಬರೋರು ಯಾರ?
ಮಾಮ ಬಾ ಮಾಮ, ಆಯ್ ಹಂಗೆ ತರಿತೈತ ಬಾ ನೀ.
ಹೊರಗಿನವ್ರು ಮುಂದ್ ಸತ್ಯ ಕಿಮ್ಮತ್ ಮಾಡಲ್ಲ. ಆ ಏನೋದು ಖಬರ್ ಇಲ್ಲಿಕ್ಕಿಗೆ ಎಲ್ಲಿ ಹೋತ ಅವನ್ ಗುಣ.
ಏನ್ರಿ ಅಮ್ಮ ಆರಾಮ್ರಿ?
ಬರ್ರಿ ಮಾ ಬರ್ರಿ, ಊಟ ಮಾಡಮ್ ಬರ್ರಿ, ಕುಂದ್ರಿ ಕುಂದ್ರಿ ಕುಂದ್ರಿ. ಆರಾಮ್ರಿ?
ಆರಾಮ್ ನೋಡಿ, ನೀವು ಆರಾಮಲ್ರಿ?
ನಾ ಆರಾಮ್ ಅದೇವ್ ನೋಡ್ರಿ.
ಮನ್ಯಾಗೆಲ್ಲ ಆರಾಮ?
ಆರಾಮ, ನೀವ್ ಆರಾಮಿದ್ರವ?
ಹಾ ನಾನು ಆರಾಮಿದ್ದೀನಿ ನೋಡೋಣ.
ಮತ್ತೇನ್ ಮಾಡತ್ರಿ?
ಏನ್ ನೀವಂತ್ರಮ್ಮ, ನೀವೇ ಹೇಳ್ಬೇಕಲ್ಲ.
ಎಲ್ಲಾ ದಂಧೆ ಹೆಂಗ್ ನಡ್ದಾವ್ರಿ?
ನಡ್ದವ್ರ ನಮ್ಮೂರ, ನಿಮ್ಮ ನಡ್ದವ್ರ ನೀರ ನಡೀರಿ.
ನಮ್ದು ಏನ್ರಿ ಲೈಟ್ ಕೆಟ್ಟ ಕಾಡಾತಾವ ನೋಡ್ರಿ.
ಓ ನಮ್ ಕೂಡ ಹೆಂಗೆ ಅದ್ರಿ?
ಇನ್ನಾಗ ನೀರ್ ಹಚ್ಚಿ ಇನ್ನ ಈಗ ಅದು ಹೊಸದಾಗಿ ಬಿಸಲಾಗ ಎಲ್ಲಿ ಬರ್ತಾರೆ ಇವ್ರ ಹೊಲಕ್ಕ, ಹುಡುಗಿ ಕರ್ಕೊಂಡ್ ಎಲ್ಲಿ ಬರ್ತಾರ ಅಂತೇಳಿ ನಾನೇ ಬಂದ್ರಿ ಮನೆಗೆ.
ಬರಾಬರ್.
ಮೂರ್ ಮೂರ್ ದಿನಕ್ಕೊಮ್ಮೆ ಬರ್ತಾನ ಭಾಡ್ಯ. ಯಾನೇನ್ ತುಂಬ ಕೊಡ್ತಾ ಯಾರಿಗೂ ಕೈ ಚೀಲದಾಗ ಒಂದ್ ಮೊಳ್ಳದ ಗರೀಬ ಇಕ್ಕಿದೆ ಆಟ ನಡ್ದದ ಮನ್ಯಾಗ. ಆ ಕಡೆ ಈ ಕಡೆ ಹೋತಿನ ಪಟ ಪಟ ತುಂಬಿ ಕೊಡ್ತಾ ಕೈ ಚೀಲ.
ನಿಮ್ ತಂಗಿ
ಆಯ್ತಣ್ಣ.
ಈಗವ ನಿಮ್ಮ ಅತ್ತಿ ಯಾಕೋ ಸಿಟಿ ಬಂದಾಳ, ಜಾತ್ರೆ ಬಂದಿತ್ತು ಕರ್ಲಿಕ್ ಬಂದಿದ್ದ. ಮುಂದ ಅಕ್ಕಿ ತಮಾಷೆ ಬರತ್ತವ ಮತ್ತೆ ಯಾಕಿರ್ಲಕ್ಕ?
ನೀ ಏನ್ ತಪ್ಪು ತಿಳ್ಕೊಬೇಡ ಅಣ್ಣ, ಅತ್ತೆ ಗುಣ ಎಲ್ಲ ಗೊತ್ತದಲ್ಲ. ಮತ್ ಮುಂದೆ ಹಬ್ಬಕ್ ಬರ್ತೀನಿ.
ಇರ್ಲಿ ಬಿಡುವ, ಯಾಕಿರ್ಲಕ್ಕ?
ತಂಗಿ ಚಿನ್ನು, ಪಿಸಿ ತೊಂಬಪ್ಪ, ಮಾಮ ಹೋತಾನ.
ಮಾಮ ಕಂಟಿ ಇರಲ್ಲ 4 ದಿನ.
ಹೋತವ ಇಲ್ಲ ನಡೀತಾ ಮತ್ ಬರ್ತಾವ ಮುಂದಿನ ತಮಾಷೆ ಹಬ್ಬ ಕರ್ಲಿಕ್.
ಅವಾಗ ಹೇಳ ಚಲೋ ಇದ್ದೀನಂತ.
ಹಾ ಹೇಳ ಹೇಳವ, ನೀವು ಅತ್ತಿಗೆ ಅದು ಹೇಳಿ ಮಾತಾಡ್ಬಿಡೋ ತಿಳ್ಕಪ್ಪ.
ಎಲ್ಲ ಅವಳು ಮಾತಾಡಲ್ಲ ನಾ ಏನು ನಂಗೆ ಗೊತ್ತದ.
ನಡೀತ್ರಿಮ್ಮ?
ನಡೇನ್ರಮ್ಮ, ನಡಿಲಿ ಚುನು.
ಹಾ ಹೋಗ್ಬರ್ರಿ ಹೋಗ್ಬರ್ರಿಮ್ಮ ಹೋಗ್ಬರ್ರಿ.
ದೇವ್ರೆ, ನನ್ ಗಂಡ ಮನ್ಯಾಗ ಬಾಳ ಹೈರಾಣ ನಡ್ದ, ಬಾಳ ಕಿರಿಕಿರಿ ನಡ್ದದ ನೋಡು. ಏನೋ ಇಗ್ನ ಬರ್ದ ನೋಡ್ಕೊ.
ಏ ಸವಿತಾ, ಆ ನಿನ್ನ ದೇವ್ರು ನಿನಗ ವರ ಕೊಡ್ತಾಳಿಲ್ಲ ಗೊತ್ತಿಲ್ಲ, ಆದ್ರ ನಾನು ನಿನಗ ವರಾಗದಕ್ಕ ರೆಡಿನಾಗೇನೆ. ಏನಂತಿ ಸವಿತಾ?
ಏನಾಗ್ಯ, ನನ್ನ ಗಂಡ ಗೊತ್ತಾಯ್ತಂದ್ರ ನಿನಗ್ ಕಡ್ದು ಅಕ್ಷಿ ಬಾಗ್ಲೇ ಕಟ್ತಾನ.
ಏ ಸವಿತಾ, ನೀ ಹೂ ಅಂದ್ ನೋಡ, ಅದೇ ಅಕ್ಷಿ ಬಾಗಿಲ್ಕ ನಿನ್ನ ಗಂಡನ ಹೆಣ ಕಾಡ್ತೇನೆ.
ಏನಾಗ್ಯ, ನಮ್ಮ ಅಪ್ಪಕ್ ಮುಟ್ಟಕ್ ಧೈರ್ಯ ಅದ ನಿನಗ?
ನಿಮ್ಮ ಅಪ್ಪಗಟ್ಟೆ ಅಲ್ಲ, ನಿಮ್ಮ ಅಪ್ಪನ ಅಪ್ಪು ಮುಟ್ಟಾಡ ಧೈರ್ಯ ಅದ.
ಮಕ್ಕಳು ಮುಂದೆ ಮಾತಾಡಕ್ ತಿಳಿಯಲ್ಲ ನಿಂಗ? ಇನ್ನೊಮ್ಮೆ ಈಗ ನಮ್ ತಂಟಕ್ ಬಂದಿದಿ, ನನ್ ತಂಟಕ್ಕಾಗ್ಲಿ, ನನ್ ಮಗ ತಂಟಕ್ಕಾಗ್ಲಿ, ನನ್ ಗಂಡ ತಂಟಕ್ ಏನಾದ್ರು ಬಂದಿ ಚಪ್ಪಲ್ ತಗೊಂಡ್ ಬಡಿತೀನಿ, ಚಪ್ಪಲ್ ತಗೊಂಡ್ ಬಡಿತೀನಿ.
ಏವ್ವ, ಈಕಿದ್ ಇದು ನೋಡ್ದ ಆಟ ದಿನ ದೇವ್ರಿಗೆ ಅದಕ್ಕೆ ಬರ್ತಾಳ ಈಕಿ. ಬರ್ಲೆ ನನ್ನ ಮಗ, ಹೇಳ್ತೀನಿ.
ನಡಿ ತಂಗಿ.
ಸವಿತಾ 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 ನಿಂದ್ರ, ನೀ ಯಾವುದ್ರಲ್ಲಿ ಹೊಡಿತಿ ಹೊಡಿ, ಒಟ್ನ್ಯಾಗ ನೀ ನನಗ್ ಬೇಕ.
ಏನಾಗ್ಯಾ, ದೇವ್ರಂತ ನನ್ನ ಗಂಡಗ್ ಬಿಟ್ಟು ನಿನ್ ಬೆನ್ ಹತ್ತಲಿ? ಹತ್ತಕಮ್ಮ ಏನಾರ ಮಾತಾಡ್ದಿ ಕಾಲಂತ ಒಂದ್ ಕೈಲೇನೆ ಕೊಡ್ತೀನಿ, ಹುಷಾರಾಗಿರು.
ಯಾ ದೇವ್ರ
ಹೋಗು ಸವಿತಾ ಹೋಗು. ಎಲ್ಲಿಗೆ ಹೋಗ್ತಿ? ಅಕ್ಕಿ ಎಷ್ಟೋ ಮ್ಯಾಗ ಎತ್ತರಕ್ಕೆ ಹಾರಿದ್ರು ಕಾಲು ಹುಡುಕೊಂಡು ಭೂಮಿಗೆ ಬರಕ ಬೇಕು. ಬಂದ ಬರ್ತಿ, ಅವಾಗ ಹಿಡಿತೀನಿ ಬಲಿ ಹಾಕಿ.
ಮಮ್ಮಿ, ಅವ ಏಕಟ್ಟ ಹಿಂಗೆ ಮಾಡತ್ತಾನ, ಪಪ್ಪನ ಮುಂದ್ ಹೇಳಾನು.
ಬೇಡ ತಂಗಿ, ಪಪ್ಪನ್ ಮುಂದೆ ಬೇಡ. ಯಾಕಂದ್ರ ಪಪ್ಪನ್ ಮುಂದೆ ಹೇಳಿದಂದ್ರ ದೊಡ್ಡ ಜಗಳನೆ ಆಗ್ತದ. ಕೆಟ್ಟ ಗುಂಡ ಇದ್ದಂಗ ಹನ. ನಿಮ್ ಪಪ್ಪಾಗ ಹೊಲಕ್ಕದ್ ಹೋತಾನ, ಹೋಗಳಾಗ ಏನ್ರ ಮಾಡ್ದಂದ್ರ ಹೇಳ್ಬೇಡ.
ತಮ್ಮ ರಮಣ, ಏನ್ ಮಾಡತ್ತಪ್ಪ ಇಲ್ಲಿ?
ಯಾಕೆ ಏನಿಲ್ಲ, ನೀರ್ ಹಾಕತ್ತೀನಿ ಇಲ್ಲಿ. ಯಾಕೆ ಇಟ್ಟ ಅವಸರ್ಲೆ ಗಡಬಡ್ಲೆ ಓಡಿ ಬರತ್ತಿ ಗಾಬ್ರಿಗಿ?
ಅವಸರ? ನನ್ನ ಅವಸರ ಬಿಡು, ನಿನ್ ಹೆಂಡತಿಗ್ ನೋಡಲ್ಲ ಆಟ ದೇವ್ರ ಗುಡ್ಯಾಗ.
ಯಾಕೆ ಏನಾಗ್ಯದ? ಎಲ್ಲಿ ಬಿದ್ದಾಳೇನು?
ಬಿದ್ದಾಳ ಬಿದ್ದಾಳ, ಬ್ಯಾರೆದವನ ಬಲಿಗೆ ಬಿದ್ದಾಳ.
ಯಾಕೆ ಏನೇನ್ ಮಾತಾಡತ್ತಿಯಲ್ಲ? ಏನಂದ್ರ ನೇರವಾಗಿ ಹೇಳಲ್ಲ.
ಹೇಳಿದ್ರ ನೀ ನನ್ನ ಮಾತ್ ಕೇಳ್ತಿ? ಬರೀ ಹೆಂಡತಿ ಮಾತ್ ಕೇಳ್ತಿ. ನಾ ಏನ್ ಹೇಳಿ ಹಣಿ ಹಣಿ ಬಡ್ಕೋದ ಒಂದೇ ಉಳ್ದದ.
ಏನಾರೇ ಆಗ್ಯದ ಯವ್ವ, ಹೇಳರಿ ಹೇಳು.
ಏನ್ ಹೇಳ್ತಪ್ಪ, ಯಾವ ಬಾಯಿಲಿ ಹೇಳಿ? ಇದೇ ನನ್ನ ಕಣ್ಣಿಲೆ ನೋಡಿನಿ.
ಅಂತದ್ ಏನ್ ನೋಡಿಯವ?
ಏನ್ ನೋಡಿದೈತಿ? ಇನ್ನೊಬ್ರು ನೋಡಿ ಸರ್ಸ ಆಡ್ಲಕತ್ತಾಳ. ನಾನೇ ನನ್ನ ಕಣ್ಣಿಲೆ ನೋಡಿದ.
ಏ ಅವ್ವ, ನೀ ಏನು ಮಾತಾಡ್ಬೇಡ. ನಾನ್ ಹೆಂಡ್ತಿ ಹೆಂಗ್ ಅದಾಳ ಅನ್ನೋದು ನನಗ್ ಗೊತ್ತದ. ನಡಿ ನಡಿ, ನಾ ಹೊಲಕ್ ಹೋಗ್ತೀನಿ ನಡಿ.
ಅಂತ ಮಗಾರಿ ಹೂಪ್ ಕೂತ ಯಾವ ನನ್ ಹೊಟ್ಯಾಗ. ನನ್ನ ಮ್ಯಾಗ ವಿಶ್ವಾಸ ಇಲ್ಲ, ಹೆಂಡತಿ ಮೇಲೆ ಎಷ್ಟು ಭರೋಸಾ ಅದ ನೋಡವ್ನಿ. ನೀನಿ ಬಂದಾಕಿ ಮನಿನಿ ಹಾಳು ಮಾಡ್ತಾ ತೆಗಿತಾಳಕಿ. ಹೇಳಿ ಸಾಕಾಗ್ಯದವ, ಏನ್ ಯಾಕೆ ಮಾಡೋದಕ್ಕ ಅವ್ನ ಮನಿಗಾರನ ಅಟ್ಟಿ ಅದ, ಏನ್ ಮಾಡೋದು?
ನೋಡಿ ತಂಗಿ, ಲೇಟ್ ಆತ, ನಿಮ್ಮ ಅಪ್ಪ ಬರ್ತಾನ ಮತ್ತ.
ನಿಂದ್ರ ಸವಿತಾ ನಿಂದ್ರ, ಎಟ್ಟರ ಅವಸರ ಹೊಂಟಿದೆ ಸವಿತಾ, ನೋಡಿ ನೋಡ್ಲಾರ್ದಂಗ ನಾನಿನ್ನ ಕಣ್ಣಿಗೆ ಕಾಣುವಲಾಗಿ ನೆನ.
ಏನಾಗ್ಯಾ? ಒಂದ್ ಸಲ ಹೇಳಿದ್ರ ತಿಳಿಯಲ್ಲ ನಿಂಗ? ಸುಮ್ ಹೋಲಿ ಬಿಡು, ಈ ಹೋಲಿ ಬಿಡು, ಜಗಳ ಹಚ್ಚ ಬರ್ತ ಗಪ್ಪಾಗಿನಿ. ಏನ್ ಅನ್ಕೊಂಡಿದಿ ನೋಡು, ಲಾಸ್ಟ್ ವಾರ್ನಿಂಗ. ಇನ್ನೊಮ್ಮೆ ನನ್ ತಂಡಕ್ಕೇನ್ ಬಂದಿ ನನ್ನ ಗಂಡಗ್ ಹಚ್ಚಿ ಹೊಡಿಸ್ತೀನಿ.
ಏ ಸವಿತಾ, ನಿನ್ನ ಗಂಡ ಕರೆಸ್ತಿ? ಕರ್ಸ್ ಕರ್ಸ, ನೋಡೇ ನೋಡ್ತೀನಿ ನಿನ್ನ ಗಂಡ ಅಂತ ದೊಡ್ಡ ಗಂಡಸದ ನನದು.
ಏನಾಗ್ಯಾ? ನನ್ನ ಗಂಡಂದು ಗಂಡಸ್ತನ ಬಗ್ಗೆ ಮಾತಾಡ್ತಿ?
ಸವಿತೋ, ಕೈಯಾಗ ಸಿಕ್ಕ ಮ್ಯಾಗ ಬಿಡಾಕ ನನಗೇನಷ್ಟು ಹುಚ್ಚ ತಿಳಿದೇನ? ಕಣ್ಣಿಟ್ಟು ಹಕ್ಕಿನ ಇಲ್ಲಿ ತನಕ ಬಿಟ್ಟಿಲ್ಲ, ಬಿಡಂಗೂ ಇಲ್ಲ.
ಬಿಡೋ
ಅಮ್ಮ ಏನ್ ಮಾಡತ್ತಿ?
ಯಾಕೆ ಏನಾಗ್ಯದ?
ಏನ್ ಮಾಡ್ಬೇಕಪ್ಪ ನೀವು ನನ್ನ ಮಾತು ನಂಬಲಿಲ್ಲ. ಈಗ ಬಾ, ನೀನು ಕಣ್ಣಾರೆ ತೋರಿಸ್ತಾಲಿ, ತೋರಿಸ್ತ ನಡಿ.
ಯಾಕೆ ಏನಾಗ್ಯದ? ನಡಿ ನೋಡೋಣ, ನಡಿ
ಏನಾದ್ರೂ ನೀನ್ ಹೆಂಡತಿ ಮೇಲೆ ನಿನ್ ವಿಶ್ವಾಸ.
ನಡಿ
ಬಾ ನೋಡು ಒಂಜಾರ ಏನ್ ಮಾಡ್ಲತ್ತಾರ ನೋಡು.
ಯವ್ವ, ಇದೆಲ್ಲ ನಾ ನೋಡ್ಕೋತ ಹೋಗಿ ನೀ ಮನಿ ಕಡೆ.
ಹ್ಞೂ ಐತೆ ಹೋತ್ನ, ಏನಾರು ಮಾಡು.
ಬಿಡೋ.
ಈ ಕಣ್ಣು ಬಂದಂಗ ಕಾಣಿಸ್ತಾನ, ಮತ್ತೆ ಯಾವಾಗ ನೋಡ್ಬೋದು.
ಸವಿತಾ, ನಿನ್ ಮ್ಯಾಲ ಎಷ್ಟ್ ವಿಶ್ವಾಸ ಇಟ್ಟಿದ್ದೆ, ನನ್ನ ವಿಶ್ವಾಸ ಎಲ್ಲ ಹಾಳು ಮಾಡಿತ್ತಿಲ್ಲ.
ನಡೀತಮ್ಮ.
ಅವ ಇಟ್ಟೆಲ್ಲ ನೋಡಿ ಯಾಕೆ ತ್ರಾಸ್ ಮಾಡ್ಕೋತಿ? ಅಪ್ಪಗಳ ನಡಿ.
ಏ ಬ್ಯಾಡಪ್ಪ, ಹೇಳ ಬೇಡ. ಈಗ ಗಪ್ಪ ಕುಂದ್ರಾನು, ರಾತ್ರಿ ಎಲ್ಲ ಹೇಳ್ತೀನಿ ಅವನಿಗೆ. ಈಗ ಬೇಡ ಅಮ್ಮ, ಜಗಳ ತೆಗಿತಾನ ಹೋಗಿ. ನಡಿ ಹೋಗ.
ಹಾ, ಏನ್ ಗರ್ತಿ ಗಂಗಾನಂಗ್ ಹೊಂಟಿದ್ದಿಲ್ಲ,
ಏನಾಯ್ತ್ರಿ?
ಏನಾಯ್ತಿಲ್ಲ, ನನ್ನ ಕಣ್ಣಾರ ನೋಡಿನ್ ನಾನು.
ಕಣ್ಣಾರೆ ನೋಡಿರಿ? ಏನ್ ನೋಡಿರಿ?
ಆಯ್ತೇನೋ ನಿನ್ನ ಸರಸ ಸಲ್ಲಪ್ಪ ಎಲ್ಲ.
ಏನಂತ ಮಾತಾಡತ್ತೀರಿ? ಅಂತ ಏನ್ ಮಾಡಿದ್ರನ
ಇನ್ನ ಏನಾಗ್ಬೇಕ, ಎಲ್ಲಾನೇ ನೋಡಿನಿ.
ನೀವ್ ನೋಡ್ರಿ, ತಪ್ಪ ತಿಳ್ಕೊಂಡ್ರಿ. ಅಂತದ್ ಏನ್ ನೋಡಿರಿ?
ಹಾ, ನಿಮ್ ಹಾ ಗರ್ತೆ ತಿಳಿದಿದ್ದಲ್ಲ, ನೀ ಇಂಥ ಕೆತ್ತ ನನಗ್ ತಿಳಿದಿತ್ತಿಲ್ಲ. ಎಷ್ಟ್ ದಿನ ಐತಿ ನಿಮ್ಮ ಕಳ್ಳಾಟ?
ಇವೆರಡು ನನಗೆ ಹುಟ್ಟ್ಯಾವ ನಾ ಇಲ್ಲಿ.
ಏ ಏನ್ ಮಾತಾಡ್ತೀರಿ? ಇಂತ ಮಾತಾಡ ನಾಚಿಕೆ ಬರ್ಲ? 12 ವರ್ಷ ಸಂಸಾರ ಮಾಡಕತ್ತೀನಿ, ನಾ ಹ್ಯಾಂಗಿದ್ದೀನಿ ಅನ್ನೋದು ನಿಮ್ಗೆ ಒಂಚೂರು ಬಿ ಅರ್ಥ ಆಗ್ಲಿಲ್ಲಲ್ಲ. ಅರ್ಥ ಆಗ್ಲಿಕ್ಕೇನು, ಕಾಮನ್ ಕಣ್ಣಿಲ್ ನೋಡಿದ್ರೆ ಎಲ್ಲಾ ಹಳದಿನೇ ಕಾಣೋದು. ನಿಮ್ಮ ಹತ್ರ ಏನ್ ಹೇಳ್ಬೇಕ್ರಿ, ನನ್ನ ಹಣೆ ಬರ ಸುಮಾರು ಅದ. ಹೋಗ್ತೀನಿ, ಬರ್ರಪ್ಪ ಬರ್ರಿ.
ಮಾಡಂಗ್ ಮಾಡಿ ಮಳ್ಳಿ ಹಂಗ್ ಮಾತಾಡಿ ಹೋತಾಳ. ಈಕಿ ಇಲ್ಲೇನು ಮಾಡಲ್ಲ, ಮನಿಗ್ ಹೋಗಿ ಮಾತಾಡ್ತೀನಿ ಈಕಿ.
ನಿಮ್ಗ ಇದು ನನ್ ತಲೆ ಬಾಳ ಅನ್ಸ್ಲತ್ತದ. ಇಬ್ರು ಹೋಗಿ ಜರ ದುಕಾನ್ಕ್ ಹೋಗಿ ಗೋಳಿ ತರ್ತೀರ? ಹೋಗ್ಬರ್ರಿ ಪಟ್ಟ ಹೋಗ್ಬರ್ರಿ, ತಲೆ ಬಾಳ ಅನ್ಸ್ಲತ್ತದ. ಮಕ್ಕಳ ಮುಂದ ಇಂತ ಮಾತಾಡ್ತಾರ, ನನ್ ಜೀವನ ಇಟ್ಟೇನ್ ಸ್ವಾರ್ಥಕ ಅದ. ನಾಳೆ ನನ್ ಮಕ್ಳು ಇವೇ ಪ್ರಶ್ನೆ ಕೇಳಿದ್ರಂದ್ರ ಇದ್ದು ಸತ್ತಂಗ. ಈಗರ ಇದ್ದು ಏನ್ ಪ್ರಯೋಜನ ಅದ? ನನ್ ಗಂಡಗೆ ಬ್ಯಾಡ ಅದ ಬಾಕ.
ಮಮ್ಮಿ ಮಮ್ಮಿ ತಂದೆ ನೋಡು. Mummy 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 ಅಣ್ಣ ಮಮ್ಮಿದ ಔಷಧ ಕೊಡ್ತಾಳ. Mummy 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 ಹೇಳಮ್ಮಿ. Mummy ಸತ್ತ ಪಾಪ.
ಹಾ ಸವಿತಾ, ಸವಿತಾ, ಏ ಸವಿತಾ.
ಪಾಪ ನೀ ಮಮ್ಮಿ ಮುಟ್ಬೇಡ, ನೀ ಇರುತ್ತ ನಾ ಜಾಗ ಬಡಿಲ್ಲ, ಈಗ ಮುಟ್ಟಕ್ ಬರ್ತೀನಿ ಮಮ್ಮಿ. ಪಾಪ ಮಮ್ಮಿ ಬಾಯಿ ಬಂದಂಗ ಬೈರಿ, ಕಡಿಗೆ ಕೊಂದಿಟ್ರಿಲ್ಲ. ಪಾಪ ಮಮ್ಮಿಗೆ ಏನಾಗ್ಯದ ಗೊತ್ತೇ ನಿನಗ? ಅಷ್ಟೆಲ್ಲ ಬೈತ್ರಿ ಮಮ್ಮಿಗಂದ್ರ.
ತಂಗಿ, ತಂಗಿ, ತಂಗಿಗೆ ಏನಾಗ್ಯದ್ರು? ಏನಾಗ್ಯದ ತಂಗಿಗೆ?
ಇವ್ರ ಬಾಯಿ ಬಿದ್ದಂಗ್ ಬೈದು ಇಬ್ರು ಕೊಂದಿಟ್ರು ಮಮ್ಮಿಗ್ರಿ. ಮಾಮ, ಅವ್ವ ಇವ್ರಿಬ್ರು ಬೈದಾರ, ವಿಷ ಕುಡ್ದ ಮಾಮ. ಮಮ್ಮಿ.
ಏ ಸಾರಿ ನಾ ಮನಿಗ್ ಬಂದ್ರುನು ನಿಮ್ಮವ್ವ ನಮ್ ತಂಗಿ ಬೈಯದೆ ಮಾಡ್ತೇಳು. ಅಂದ್ರುನು ನಾ ಏನು ಅಂದಿಲ್ಲ ಅವ್ವ ಮಗನಿ ನಿಮ್ ಇಬ್ರಿಗೆ. ಕಡೆಗೆ ನಮ್ ತಂಗಿದು ಜೀವನ ತಗೋ ಕೂತ್ರಿ ಅಲ್ಲೋ.